ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ಸಿರ್ಸಿಯಿಂದ ಕಸ್ಟಮರು ಹಸುಗಳನ್ನ ತಗೊಳಕ್ಕೆ ತುಂಬ ಜನ ಬಂದಿದ್ದಾರೆ. ಟೋಟ್ಲು ನಾಲ್ಕು ಜನ ಬಂದಿದ್ದಾರೆ ನೋಡಿ. ಇವರು ಬರೋಕ್ಕಿಂತ ಮುಂಚೆನೇ ನನ್ನ ಅಕೌಂಟ್ಗೆ ಅಮೌಂಟ್ ಹಾಕ್ಬಿಟ್ಟಿದ್ರು ಎಲ್ಲರೂ ಕೂಡ. ನೋಡಿ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇಲ್ಲ, ಅದಕ್ಕೋಸ್ಕರ ಕಸ್ಟಮರ್ ಹತ್ರನೇ ಇನ್ವೆಸ್ಟ್ಮೆಂಟ್ನ ಈಸ್ಕೊಂಡು ಹಸುಗಳನ್ನ ಆದಷ್ಟು ಒಳ್ಳೆ ಒಳ್ಳೆ ಹಸುಗಳನ್ನ ಕೊಡಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವರು ಸಿರ್ಸಿಯಿಂದ ಮೊನ್ನೆ ನನಗೆ ಅಮೌಂಟ್ ಹಾಕಿದ್ರು ಹಸುಗೆ. ಹಾಕಿದ ತಕ್ಷಣನೇ ಇವತ್ತು ಸಿರ್ಸಿಯಿಂದ ಬಂದಿದ್ದಾರೆ. ನಾಲ್ಕು ಜನನೂ ಕಾರಿಂದ ಬಂದಿದ್ದಾರೆ. ಟೋಟ್ಲು ಸಿರ್ಸಿ ನಮ್ಮ ಎಚ್ ಡಿ ಕೋಟೆಯಿಂದ ಹಿಡ್ದು ನಾನ್ನೂರ ಎಂಬತ್ತು ಕಿಲೋಮೀಟ್ರ್ ಐತೆ. ಅಷ್ಟು ದೂರದಿಂದ ಹಸುನ ತಗೊಳಕ್ಕೆ ಬಂದಿದ್ದಾರೆ. ಅಷ್ಟು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಒಂದು ಲಕ್ಷ ರೂಪಾಯಿ ನನ್ನ ಅಕೌಂಟ್ಗೆ ಕಳಿಸಿದ್ದಾರೆ ಅಂದರೆ ಎಷ್ಟು ನಂಬಿಕೆ ಇಟ್ಟಿರ್ಬೋದು ಅಂತ ನೀವೇ ತಿಳ್ಕೊಳ್ಳಿ. ಆದಷ್ಟು ಜನ ತುಂಬ ನಂಬಿಕೆ ಇಟ್ಟಿದ್ದಾರೆ. ಮತ್ತು ಅಷ್ಟು ದೂರದಿಂದ ಏನಕ್ಕೆ ಬಂದಿದ್ದಾರೆ, ಹಸುಗಳು ಯಾವ ಥರ ಸಿಗ್ತಾ ಇದ್ದಾವೆ, ಕ್ವಾಲಿಟಿ ಯಾವ ಥರ ಐತೆ ಅನ್ನೋದನ್ನ ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಮತ್ತು ಕಸ್ಟಮರ್ ಹತ್ರನೂ ಹೇಳಿಸ್ತೀನಿ ನೋಡಿ ಯಾವ ಥರ ಐತೆ ಹಸು, ಎಷ್ಟಲ್ಲು, ಎಷ್ಟನೇ ಸೋಲು ಎಲ್ಲನೂ ಕೂಡ ಆದಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತೀನಿ. ಅವ್ರ ಬಾಯಿಂದನೇ ಕೇಳಿದ್ರೆ ನಿಮಗೆ ಚೆನ್ನಾಗಿರುತ್ತೆ. ಬನ್ನಿ ಈಗ ಅವ್ರ ಬಾಯಿಂದನೇ ಕೇಳಿಸ್ತೀನಿ ಯಾವ ಥರ ಐತೆ ಹಸು, ಎಲ್ಲಿಂದ ಬಂದಿದ್ದಾರೆ ಅಂತ ಎಲ್ಲನೂ ಕೂಡ. ಆದಷ್ಟು ಬೇಗ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ್ನ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇ ಪ್ಯೂರ್ ಜರ್ಸಿನ ಟಿ ನರಸೀಪುರದವರು ತಗೊಂಡಿರೋದು. ಆದಷ್ಟು ಮೂರ್ನಾಲ್ಕು ದಿನ ಆಗೈತೆ ಅವ್ರ ಹಣನ ಹಾಕಿ ನನ್ನ ಅಕೌಂಟ್ಗೆ ಐವತ್ತೊಂದು ಸಾವಿರ ರೂಪಾಯಿನ ಹಾಕಿದ್ದಾರೆ. ಏನೋ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ, ಆಪ್ರೇಷನ್ ಆಗೈತೆ, ನಾನು ಜಾಸ್ತಿ ಹಾರ್ಡ್ ವರ್ಕ್ ಮಾಡೋಕ್ಕಾಗಲ್ಲ, ಜೀವನ ತುಂಬ ಕಷ್ಟ ಇದೆ, ಒಂದು ಸ್ವಲ್ಪ ಕಡಿಮೆ ಬಜೆಟಲ್ಲಿ ಒಂದು ಚೆನ್ನಾಗಿರೋ ಜರ್ಸಿನ ಕೊಡಿಸ್ಕೊಡಿ ಸರ್ ಅಂತ ವಿನಂತಿ ಮಾಡ್ಕೊಂಡಿದ್ರು. ಅದಕ್ಕೆ ಆಲ್ಮೋಸ್ಟ್ ತುಂಬಾ ಹುಡುಕಿ ಈ ಥರ ಪ್ಯೂರ್ ಜರ್ಸಿ ಒಂದು ಹುಡುಕಿ ಕೊಟ್ಟಿದ್ದೀನಿ, ಮಾರಾಟನ ಮಾಡಿದ್ದೀನಿ. ಅಕೌಂಟ್ಗಂತೂ ಐವತ್ತೊಂದು ಸಾವಿರ ರೂಪಾಯಿ ಒಂದು ನಾಲ್ಕು ದಿನ ಹಿಂದ್ಗಡೆನೇ ಆಗ್ಬಿಟ್ಟಿದ್ರು. ತುಂಬ ಚೆನ್ನಾಗೈತೆ ಜರ್ಸಿ ಮಾತ್ರ ಕೇಳಂಗಿಲ್ಲ. ಹಳ್ಳಿ ಕಡೆ ಮೇದಿರೋ ಹಸು, ಒಂದು ಹೆಕ್ಸ್ ಹೆಂಗಸ್ರ ಹತ್ರ ಇದ್ದಿದ್ದ ಹಸು, ಸಾಧು ಗುಣದಲ್ಲಂತೂ ಮಾತಾಡಂಗಿಲ್ಲ. ತುಂಬ ಚೆನ್ನಾಗೈತೆ. ಮುಖದ ಮೇಲೆ ಶೇಡೆಡ್ ಐತೆ, ಹಣೆ ಮೇಲೆ ಯಾವ ಥರ ಬಿಂದು ಐತೆ ನೀವೇ ನೋಡ್ಕೊಳ್ಳಿ. ಒಂಥರ ಮುಖದ ಮೇಲೆ ಲಕ್ಷಣ ಆ ಬಿಂದು ಇರೋದಕ್ಕೂ ಅದಕ್ಕೂ ಯಾವ ಥರ ಎದ್ದಿ ಕಾಣಿಸ್ತೈತೆ ನೋಡ್ಕೊಳ್ಳಿ. ಹಸು ಅಂತೂ ಸಖತ್ತಾಗೈತೆ. ಕೆಚ್ಚಲು ನೋಡ್ಕೊಳ್ಳಿ ಯಾವ ಥರ ಐತೆ ಕೆಚ್ಚಲು ಅಂತ. ನಾಲ್ಕು ತೊಟ್ಟು ಒಂದೇ ಸಮ ಐತೆ. ಕೆಚ್ಚಲ ಮೇಲೆ ಯಾವ ಥರ ನರಗಳು ಕಾಣಿಸ್ತೈತೆ ನೀವೇ ನೋಡ್ಕೊಳ್ಳಿ. ತುಂಬ ಚೆನ್ನಾಗೈತೆ. ರೆಡ್ಡು ವೈಟು ಮಿಕ್ಸು, ಒಳ್ಳೆ ಲೆಂತ್ ಐತೆ. ನನ್ನ ಪ್ರಕಾರ ಒಂದು ಏಳುವರೆ ಅಡಿ ಲೆಂತ್ ಐತೆ. ಹೈಟ್ ಬಂದು ನಾಲ್ಕು ಮುಕ್ಕಾಲು ಅಡಿಯಷ್ಟು ಹೈಟ್ ಐತೆ. ಮುಖದ ಮೇಲೆ ಯಾವ ಥರ ಶೇಡೆಡ್ ಐತೆ ನೋಡ್ಕೊಳ್ಳಿ, ಬ್ಲ್ಯಾಕ್ ಬ್ಲ್ಯಾಕ್ ಶೇಡೆಡು. ಈ ಥರ ಇದ್ರೆ ಹಾಲಿನ ಲಕ್ಷಣಗಳು ಕಾಣಿಸ್ತವೆ, ಹಾಲು ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ ಅಂತ. ಮುಖದ ಮೇಲೆ ಬಿಂದುನು ನೋಡ್ಕೊಳ್ಳಿ, ಆ ಬಿಂದುಗೂ ಆ ಲೆಂತ್ಗೂ ಆ ಹೈಟ್ಗೂ ಯಾವ ಥರ ಹಸು ಕಾಣಿಸ್ತಾ ಇದ್ದಾರೆ ನೀವೇ ಕಣ್ಮುಂದೆನೇ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ. ಮೇಯೋದ್ರಲ್ಲಂತೂ ನೀವು ಮಾತಾಡೋಂಗಿಲ್ಲ, ಯಾವ್ದು ಕೊಟ್ರು ನುಗ್ಗಿ ಮೇಯ್ತಾನೆ ಇರುತ್ತೆ. ಬಾಟಮ್ನು ನೋಡ್ಕೊಳ್ಳಿ, ಒಳ್ಳೆ ಬಾಟಮ್ ಐತೆ. ಇನ್ನೂ ಹತ್ತು ದಿವಸ ಸಮಯ ಐತೆ, ಬಾಟಮ್ ಬಿಡ್ತಾನೆ ಐತೆ. ತೊಟ್ಗಳು ಒಳ್ಳೆ ಲೆಂತ್ ಇವೆ. ಒಂದು ಟೈಮ್ಗೆ ಎಂಟು ಲೀಟ್ರ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹಾಲು ಕರಿಬೋದು ಫ್ರೆಂಡ್ಸ್. ಎಂಟು ಲೀಟ್ರ್ ಹಂಡ್ರೆಡ್ ಪರ್ಸೆಂಟ್ ಅಂತೂ ಹಾಲು ಕರಿಬೋದು. ತುಂಬ ಚೆನ್ನಾಗೈತೆ, ಸಾಧು ಗುಣದಲ್ಲಿ ಮಾತಾಡೋಂಗಿಲ್ಲ. ಈಗ ಆರಲ್ಲೂ ಎರಡನೇ ಸೋಲು, ಕರು ಹಾಕೋಕ್ಕೆ ಹತ್ತು ದಿನ ಇರೋದು. ಆರು ಆರಲ್ಲೂ ಎರಡನೇ ಸೋಲು. ಬೆಲೆ ಬಂದ್ಬಿಟ್ಟು ಕೇವಲ ಐವತ್ತ ಮೂರು ಸಾವಿರ ರೂಪಾಯಿ ಈ ಹಸುಗೆ. ಟಿ ನರಸೀಪುರಕ್ಕೆ ಎಕ್ಸ್ಟ್ರಾ ಬಾಡಿಗೆ ಮೂರು ಸಾವಿರ ರೂಪಾಯಿ ತಗೊಂಡ್ರು. ಐವತ್ತೊಂದು ಸಾವಿರ ಪ್ಲ ಐವತ್ತ್ಮೂರು ಸಾವಿರ ಪ್ಲಸ್ ಮೂರು ಸಾವಿರ ಬಾಡಿಗೆ, ಐವತ್ತ್ಮೂರು ಸಾ ಐವತ್ತಾರು ಸಾವಿರ ರೂಪಾಯಿ ಅವ್ರಿಗೆ ಹಸು ಬೀಳ್ತು. ನೋಡಿ ಫ್ರೆಂಡ್ಸ್, ಈ ಹಸುಗೆ ಇಷ್ಟೊಂದು ಬೆಲೆ ಕೊಡ್ಬೋದಾ? ನೀವೇ ಒಂದು ಮಾತನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಒಂದು ಟೈಮ್ಗೆ ಎಂಟು ಲೀಟ್ರ್ ಹಾಲು ಕೊಡುತ್ತೆ, ಎರಡು ಟೈಮಿಂದ ಹದಿನಾರು ಲೀಟ್ರ್ ಹಾಲು ಬರುತ್ತೆ. ಹೈಟು ಲೆಂತು ಒಳ್ಳೆ ಕ್ವಾಲಿಟಿ ಸೈಜು, ಆರಲ್ಲು ಎರಡನೇ ಸೋಲು, ಐವತ್ತ್ಮೂರು ಸಾವಿರ ರೂಪಾಯಿಗೆ ಈ ಜರ್ಸಿಗೆ ಬೆಲೆ ಕೊಡ್ಬೋದಾ? ನೀವೇ ದಯವಿಟ್ಟು ಈ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಮತ್ತು ಬನ್ನಿ, ಈಗ ಯಾವ ಥರ ನಾನು ಆಟೋದಲ್ಲಿ ಹಾಕಿ ಕಳಿಸ್ತೀನಿ ಈ ಹಸುನ, ಯಾವ ಥರ ಬಂದೋಬಸ್ತ್ ಮಾಡಿ ಕಳಿಸ್ತೀನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ಜೀತೋ ಆಟೋದಲ್ಲಿ ನಾನು ಪ್ಯಾಕ್ ಮಾಡಿ ಕಳಿಸೋದು. ಎಲ್ಲ ಕಡೆ ಇದೇ ಆಟೋದಲ್ಲಿ ನಾನು ಪ್ಯಾಕ್ ಮಾಡಿ ಕಳಿಸೋದು. ಯಾಕಂದರೆ ಒಂದು ಏಳುವರೆ ಅಡಿ ಲೆಂತ್ ಐತೆ ಈ ಜೀತೋ, ತುಂಬ ಡಿಸ್ಟೆನ್ಸ್ ಐತೆ, ಹಸುಗಳಿಗೆ ಕೂತ್ಕೊಳ್ಳೋಕೆ ಎದ್ದೇಳೋಕ್ಕೆಲ್ಲ ಫ್ರೀ ಇರುತ್ತೆ. ಅದರಿಂದ ಇದೇ ಆಟೋದಲ್ಲಿ ನಾನು ಹಾಕಿ ಕಳಿಸೋದು. ನಮ್ಮ ಹುಡುಗನೇ ನಿಧಾನಕ್ಕೆ ತಗೊಂಡೋಗಿ ಸೇಫ್ಟಿಯಿಂದ ಒಂದು ಹಸುಗೆ ಏಟಾದಂಗೆ ತಗೊಂಡೋಗಿ ಬಿಡ್ತಾನೆ. ಇದು ನೋಡಿ, ಈ ಥರ ಪ್ಯಾಕ್ ಮಾಡಿ ಕ್ಲೀನಾಗಿ ಅದಕ್ಕೆ ಏನು ತೊಂದರೆ ಇಲ್ದಂಗೆ ಪ್ಯಾಕ್ ಮಾಡಿ ಆಟೋದಲ್ಲಿ ಹಾಕಿ ಈ ಥರ ಟಿ ನರಸೀಪುರಕ್ಕೆ ಕಳಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಆದಷ್ಟು ತುಂಬ ಜನ ನನಗೆ ನಂಬಿಕೆ ಮಾಡಿ ಐವತ್ತೊಂದು ಸಾವಿರ ಒಂದು ಲಕ್ಷ ರೂಪಾಯಿ ಎಲ್ಲ ಸೆಂಡ್ ಮಾಡ್ತಾ ಇದ್ದಾರೆ. ಈ ಥರನೇ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೋತೀನಿ.